ನಮಸ್ತೆ ಕುಟುಂಬದವರೇ, HY ಕುಟುಂಬಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನು ಅಂತ ಗೊತ್ತಾಯ್ತಾ? ರವೆ ಉಂಡೆ ಕಣ್ರಿ. ಇತ್ತೀಚೆಗಷ್ಟೇ ನಾವು 6 ತರದ ವಿವಿಧ ಉಂಡೆಗಳನ್ನ ಮಾಡಿ ನಿಮ್ಮ ಮುಂದೆ ತೋರಿಸಿದ್ವಿ. ಇನ್ನು ನೋಡಿಲ್ಲ ಅಂತ ಹೇಳಿದ್ರೆ ಈ ವಿಡಿಯೋ ಮುಗಿದಲ್ಲಿ ವಿಡಿಯೋ ಕೊನೆಯಲ್ಲಿ ನಾವು ರೆಸಿಪಿ ಬಗ್ಗೆ ತೋರಿಸಿರ್ತೀವಿ. ಲಿಂಕ್ ನ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಅಲ್ಲೂ ಲಿಂಕ್ ನ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ ಆಯ್ತಾ. ಈಗ ರವೆ ಉಂಡೆಗೆ ಬರೋಣ. ರವೆ ಉಂಡೆನ ಹೇಗ್ ಮಾಡೋದು, ರವೆ ಉಂಡೆಗೆ ಬೇಕಾದ ಸಾಮಗ್ರಿಗಳೇನು, ಏನೆಲ್ಲ ಪ್ರೊಸೀಜರ್ನ ಮಾಡ್ಬೇಕಾಗುತ್ತೆ, ರವೆ ಉಂಡೆಗೆ ಏನೆಲ್ಲ ಕಸರತ್ನ ಮಾಡ್ಬೇಕಾಗುತ್ತೆ, ಬನ್ನಿ ಚೆಕ್ ಮಾಡೋಣ. ಈಗ
ಬೇಕಾಗುವ ಸಾಮಗ್ರಿಗಳು, ನಾವಿಲ್ಲಿ ಲವಂಗ ಒಂದು 15 ತೊಗೊಂಡಿದ್ವಿ, ಏಲಕ್ಕಿ ಒಂದು 4 ತೊಗೊಂಡಿದ್ವಿ, ಒಂದು ಬಟ್ಲಷ್ಟು ಕೊಬ್ಬರಿ ತುರಿ, ಒಂದು ಕಪ್ಪಷ್ಟು ತುಪ್ಪ, ಒಂದು ಹಿಡಿ ದ್ರಾಕ್ಷಿ ತೊಗೊಂಡಿದ್ವಿ, ಒಂದು ಹಿಡಿ ಗೋಡಂಬಿ ತೊಗೊಂಡಿದ್ವಿ, ಇಷ್ಟು ಸಕ್ಕರೆ ತೊಗೊಂಡಿದ್ವಿ.
1 ಕೆಜಿಯಷ್ಟು ನಾವು ಸೂಜಿ ರವೆಯನ್ನ ತಗೊಂಡಿದ್ದೀವಿ ಸ್ನೇಹಿತರೆ. ಇದರಲ್ಲಿ ಉಪ್ಪಿಟ್ಟನ್ನು ಮಾಡ್ತಾರೆ ಮತ್ತೆ ರವೆ ಉಂಡೆನೂ ಮಾಡ್ತಾರೆ.
ಹೇಗೆ ಹೇಗೆ ಎಷ್ಟೆಷ್ಟು ಕ್ವಾಂಟಿಟಿ ಹಾಕಬೇಕು, ಪ್ರೊಸೀಜರ್ ಹೇಗೆ ಎಲ್ಲ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾವು ತುಪ್ಪ ಹಾಕೊಳ್ಳೋಣ. ನಾವಿಲ್ಲಿ ಒಂದು 2ರಿಂದ 3 ಚಮಚದಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀವಿ. ನಂತರ ನಾವು ಗೋಡಂಬಿ ದ್ರಾಕ್ಷಿನ ಹುರ್ಕೋಬೇಕು ಸ್ನೇಹಿತರೆ. ಮೊದಲು ಗೋಡಂಬಿ ಹಾಕೊಳ್ಳೋಣ. ಮೀಡಿಯಂ ಫ್ಲೇಮಲ್ಲೇ ಇಡಬೇಕು, ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಗೋಲ್ಡನ್ ಬಣ್ಣಕ್ಕೆ ತಿರುಗೋ ರೀತಿಲಿ ನಾವು ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡ್ಕೋಬೇಕು. ಒಂದು ಚಮಚದ ಸಹಾಯದಿಂದ ನಾವೀಗ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ನಾವು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆಯಿತು. ಗೋಲ್ಡನ್ ಬಣ್ಣಕ್ಕೆ ತಿರುಗಿದ ಮೇಲೆ ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ. ನೋಡಿ, ಈ ಥರ ಫ್ರೈ ಆದಮೇಲೆ ಎತ್ತಿಟ್ಕೋಬೇಕು. ತುಪ್ಪ ಹಾಕೊಳ್ಳೋಣ ಮತ್ತೆ, ಮೀಡಿಯಂ ಫ್ಲೇಮಲ್ಲೇ ಇರಲಿ. ಮತ್ತೆ ಅರ್ಧ ಗ್ಲಾಸಷ್ಟು ನಾವು ತುಪ್ಪ ಹಾಕ್ಕೊಳ್ತಾ ಇದ್ದೀವಿ. ತುಪ್ಪ ಚೆನ್ನಾಗಿ ಕಾಯ್ಲಿದು.
ತುಪ್ಪ ಚೆನ್ನಾಗಿ ಕಾದ್ಮೇಲೆ ನಾವು ರವೆನ ಹುರ್ಕೋಬೇಕು ಸ್ನೇಹಿತರೆ. ನಾವು ಸುಮಾರು 1 ಕೆಜಿಯಷ್ಟು ರವೆನ ತಗೊಳ್ತಾ ಇರೋದ್ರಿಂದ ನಮ್ಮ ಒಂದು ಗ್ಲಾಸ್ನ ಅಳತೆಯಲ್ಲಿ ಇದು ಸುಮಾರು 4 ಗ್ಲಾಸ್ ಅಷ್ಟು ಆಯ್ತು ಸ್ನೇಹಿತರೆ. ಆ ಗ್ಲಾಸ್ನ ಅಳತೆನ ನಿಮಗೆ ತೋರಿಸ್ತೀನಿ. ಇದನ್ನ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು ರವೆ ಉಂಡೆ ಕಟ್ಟಕ್ಕೆ. ಅದಕ್ಕೋಸ್ಕರ ನೋಡ್ಬೋದು ನೀವು. ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಮತ್ತೆ ನಿಮಗೆ ವೆಜ್ ಅಲ್ಲಿ ಯಾವ್ದಾದ್ರು ರೆಸಿಪೀಸ್ ಬೇಕಂದ್ರೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಈ ಕಪ್ಪಿನ ಅಳತೆಯಲ್ಲಿ ನಾವು 4 ಕಪ್ಪನಷ್ಟು ರವೆನ ಹಾಕೊಳ್ತಾ ಇದೀವಿ ಸ್ನೇಹಿತರೆ.
ಇದನ್ನ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ತುಪ್ಪದಲ್ಲೇ ನಾವು ಇದನ್ನ ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ಗೋಲ್ಡನ್ ಬಣ್ಣಕ್ಕೆ ತಿರುಗೋ ರೀತಿಯಲ್ಲಿ ಫ್ರೈ ಮಾಡ್ಕೋಬೇಕು.
ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇದ್ರಲ್ಲ, ಕೇಳಿಸ್ತಾ ಇದೆಯಾ ನಿಮಗೆ? ಮಳೆ ಮಾತ್ರ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ಜೋರಾಗಿ ಮಳೆ ಬರ್ತಾ ಇದೆ. ಮಳೆಗೂ ಬಿಸಿ ಬಿಸಿ ಉಂಡೆಗಳನ್ನ ತಿನ್ಬೋದು. ರವೆ ಉಂಡೆ ಅಂತೂ ಫುಲ್ ಬಿಸಿ ಬಿಸಿ ರವೆ ಉಂಡೆ. ರವೆ ಉಂಡೆ ರವೆ ಉಂಡೆ ಬೀರಿನಲ್ಲಿ ಕಂಡೆ, ಅಮ್ಮ ಇಲ್ಲ ಅನ್ಕೊಂಡೆ, ಅಪ್ಪ ಇಲ್ಲ ಅನ್ಕೊಂಡೆ, ಬಾಯಲ್ಲೊಂದು ಹಾಕೊಂಡೆ, ಕೈಯಲ್ಲೊಂದು ಹಿಡ್ಕೊಂಡೆ ಅಂತ ಫೇಮಸ್ ಹಾಡಿದೆಯಲ್ಲ, ಆ ಥರ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಹಂಗೆ ಚಂದ ಹುರಿಲಿಲ್ಲ ಅಂದ್ರೆ ಉಂಡೆ ಇದು ನೀರಾಗ ಬೇಯಿಸೋದಲ್ಲಲ್ಲ, ಪಾಕದಾಗ ಕಟ್ಟೋದು ಉಂಡೆನ. ಹಂಗಾಗಿ ಚೆನ್ನಾಗಿ ಬರ್ಬೇಕು ಉಂಡೆ, ಟೇಸ್ಟ್ ಚೆನ್ನಾಗಿ ಬರ್ಬೇಕು ಅಂದ್ರೆ ಕ್ಲೀನಾಗಿ ಘಮ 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 ಅನ್ನಂಗೆ ಹುರಿಬೇಕು, ಹಸಿ ವಾಸನೆ ಅಷ್ಟು ಹೋಗಂಗೆ ರವೆನ. ಹಂಗಾದ್ರೆ ಉಂಡೆ ಚೆನ್ನಾಗಿ ಬರ್ತೈತಿ, ಹಗುರ ಬರ್ತದ ಬಾಯಾಗ ತಿನ್ನಕ್ಕೆ.
ಎಷ್ಟು ದಿನ ಇಟ್ಕೊಂಡು ತಿನ್ಬೋದು ಈ ಉಂಡೆನ?
ಇದು ತಿಂಗ್ಳುಗಂಟ್ಲೆ ಇಟ್ಕೊಂಡು ತಿನ್ಬೋದು. ಈಚೆ ಮಳೆಗಾಲದಾಗೆ ತಿಂಗ್ಳುಗಂಟ್ಲೆ ಇಟ್ಕೊಂಡು ತಿನ್ಬೋದು. ಬೇಸಿಗೆ ಆದ್ರೆ ಇನ್ನೂ ಜಾಸ್ತಿ ದಿನ ಬರುತ್ತೆ. ನಮ್ಮಲ್ಲಿ ಮಳೆ ಜಾಸ್ತಿ ಇರೋದ್ರಿಂದ ನಾವು ತಿಂಗ್ಳುಗಂಟ್ಲೆ ಇಟ್ಕೊಂಡು ತಿನ್ಬೋದು.
ಕೆಲವೊಬ್ರು ಹಾಲು ಹಾಕ್ತಾರೆ, ನೀವ್ಯಾಕೆ ಹಾಲು ಹಾಕ್ತಾ ಇಲ್ಲ? ನಾವಿಲ್ಲಿ
ಹಾಲು ಹಾಕಿದ್ರೆ ಬೇಗ ಬೇಗ ಖರ್ಚು ಮಾಡ್ಬೇಕು, ತಿಂಗ್ಳುಗಂಟ್ಲೆ ಇಡಕ್ಕೆ ಬರಲ್ಲ, ಒಂದು ವಾರದಾಗೆ ತಿಂದು ಖಾಲಿ ಮಾಡ್ಬೇಕು ಹಾಲು ಹಾಕಿದ್ರೆ. ಹಂಗಾಗಿ ಹಾಲಿನ ಗುಟ್ಟು ವಾಸನೆ ಬರ್ತಾವೆ ರವೆ ಉಂಡೆ. ಹಾಗಾಗಿ ಹಾಲು ಹಾಕಲ್ಲ ನಾವು, ಬರೇ ನೀರು ಹಾಕಿ ಪಾಕ ಮಾಡೋದು.
ಸಕ್ಕರೆ ಪಾಕ ಮಾಡ್ತೀವಿ ನೆಕ್ಸ್ಟು, ಅದನ್ನು ತೋರಿಸ್ತೀವಿ. ಈಗ ಚೆನ್ನಾಗಿ ರವೆ ಫ್ರೈ ಆಗಲಿ, ಗೋಲ್ಡನ್ ಬಣ್ಣಕ್ಕೆ ತಿರುಗೋ ರೀತಿಲಿ ನಾವು ಫ್ರೈ ಮಾಡ್ಕೋಬೇಕು ಇದನ್ನ.
ಫ್ರೈಯ
ಘಮ ಘಮ ಅಂತಿದೆ ರವೆ ಮಾತ್ರ. ಗೋಲ್ಡನ್ ಬಣ್ಣಕ್ಕೆ ತಿರುಗಿದ ಮೇಲೆ ರವೆನ ಎತ್ತಿಟ್ಟು ಇದು ಫ್ರೈ ಆಯಿತು. ಇದನ್ನ ನಾವು ಒಂದು
ಬೌಲ್
ಬೇಸನ್ಗೆ ಹಾಕೊಳ್ಳೋಣ. ಜಾಸ್ತಿ 1 kg ಇರೋದ್ರಿಂದ ನಾವು ಬೇಸನ್ಗೆ ಹಾಕೊಳ್ತಾ ಇದೀವಿ. ಬೇಸನ್ ಇಲ್ಲ ಅಂತ ಹೇಳಿದ್ರೆ ನೀವು ತಟ್ಟೆನ ಯೂಸ್ ಮಾಡ್ಬೋದು ಸ್ನೇಹಿತರೆ. ನಾವು ಇದನ್ನ ಒಂದು ಬೇಸನ್ಗೆ ಹಾಕೊಳ್ತಾ ಇದೀವಿ. ಈಗ ನಾವು ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ಇದು ಒಂದು ಅರ್ಧ ಗ್ಲಾಸ್ ಅಷ್ಟು ನೀರನ್ನ ಹಾಕೊಳ್ತಾ ಇದೀವಿ ಸಕ್ಕರೆ ಪಾಕಕ್ಕೆ.
ಅರ್ಧ ಗ್ಲಾಸ್.
ರವೆ ಉಂಡೆಗೆ ನಾವು ಸಕ್ಕರೆ ಪಾಕ ಹಾಕಿ ಮಾಡ್ತಾ ಇದೀವಿ ಸ್ನೇಹಿತರೆ. ನಾವೀಗ ಇದಕ್ಕೆ ಸಕ್ಕರೆನ ಹಾಕೊಳ್ಬೇಕು. ಈಗ 1 ಕಪ್ಪು ಸಕ್ಕರೆನ ಹಾಕೊಳ್ತಾ ಇದೀವಿ. ಎಷ್ಟು ಸಕ್ಕರೆ ಬೇಕಾಗ್ಬೋದು? ಲೋಟ ರವೆಗೆ 4 ಲೋಟ ಸಕ್ಕರೆ ಹಾಕೋಬೇಕು ಸ್ನೇಹಿತರೆ. ನಾವಿಲ್ಲಿ 4 ಲೋಟ ರವೆ ಅಂದ್ರೆ 1 kg ರವೆ ಇದೆ. ನಾನು ಹೇಳಿಲ್ಲ, ನಮ್ಮ ಗ್ಲಾಸಲ್ಲಿ 4 ಲೋಟ ಸಿಕ್ತು ಅಂತ ಹೇಳಿ, ಅಂದ್ರೆ 4 ಲೋಟ ಅಳತೆಯಲ್ಲಿ 4 ಲೋಟ ಇತ್ತು. ಅದಕ್ಕೋಸ್ಕರ 4 ಗ್ಲಾಸ್ ಅಷ್ಟು ನಾವು ಸಕ್ಕರೆನ ಹಾಕೊಳ್ಬೇಕು ಪಾಕ ಮಾಡಕ್ಕೆ. ಆವಾಗ ರವೆ ಉಂಡೆ ಚೆನ್ನಾಗಿ ಬರುತ್ತೆ. ರವೆ ಉಂಡೆ ಮಾತ್ರ ನಾವು ಅಳತಿ ತಕ್ಕಂಗೆ ಮಾಡ್ಬೇಕು. ಏನು ಕ್ವಾಂಟಿಟಿ ತಗೊಂಡಿದೀವೋ ಅದೇ ಕ್ವಾಂಟಿಟಿಲೇ ಮಾಡೋದಿದ್ರೆ ನೀವು ಮಾಡ್ಬೇಕು. ನೀವೆಲ್ಲ ಒಂದು ಗ್ಲಾಸ್ ಮಾಡ್ತೀನಿ ಅಂದ್ರೆ ಒಂದೇ ಗ್ಲಾಸ್ ಸಕ್ಕರೆ ತಗೋಬೇಕು, ಅದ್ರ ಪಾಕ ಮಾಡ್ಕೋಬೇಕು ಸ್ನೇಹಿತರೆ.
ಈಗ ನಾವು 4 ಗ್ಲಾಸ್ ಸಕ್ಕರೆ ಹಾಕೊಂಡ್ವಿ. ಇದನ್ನು ಚೆನ್ನಾಗಿ ಸ್ವಲ್ಪ ಕೈ ಆಡ್ಕೊಳ್ಳೋಣ. ಇದು ಸ್ವಲ್ಪ ಹೊತ್ತು ಕರಗಬೇಕು ಸ್ನೇಹಿತರೆ. ಸಕ್ಕರೆ ಪಾಕ ಒಂದೆಳೆ ಪಾಕ ಬರ್ಬೇಕು. ಇದು ಒಂದೆಳೆ ಪಾಕ ಬರೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡಿ ಕಾಯೋಣ. ಇದು ಸ್ವಲ್ಪ ಟೈಮ್ ತಗೊಳುತ್ತೆ, ವೇಟ್ ಮಾಡೋಣ. ಚೆನ್ನಾಗಿ ಇದು ನೋಡ್ಬೋದು ಕುದಿಯಲು ಸ್ಟಾರ್ಟ್ ಆಗಿದೆ. ಇನ್ನು ಸ್ವಲ್ಪ ಕರಗ್ಬೇಕಿದು. ನೀರಕ್ಕ ನೋಡ್ಬೋದು ಸಕ್ಕರೆ ಕರಗ್ತಾ ಇದೆ.
ಕೈ ಹಿಡ್ಕೊಂತ ಇರ್ಬೇಕು.
ಕೈ ಆಡ್ಕೊಂತಾನೆ ಇರ್ಬೇಕು, ಇಲ್ಲಾಂದ್ರೆ ತಳ ಹಿಡಿತತಿ.
ಸಕ್ಕರೆ ಹಾಲು ಕ್ಲೀನಾಗಿ ಬರಲ್ಲ.
ಸಕ್ಕರೆ ಹಳಿ ನೀಟಾಗಿ ಕರಗ್ಬೇಕು ಅಂದ್ರೆ ನಾವು ಕೈ ಆಡ್ಕೊಂತಾನೆ ಇರ್ಬೇಕು. ನಾವೀಗ ಸಕ್ಕರೆ ಪಾಕಕ್ಕೆ 4 ಏಲಕ್ಕಿ ಮತ್ತೆ ಒಂದು 15 ಲವಂಗನ ಹಾಕೊಳ್ತಾ ಇದ್ದೀವಿ ಸ್ನೇಹಿತರೆ.
ಒಂದು ಹೊತ್ತು
15 ಲವಂಗ. ಇದನ್ನ ಕುಟಾಣಿ ಸಹಾಯದಿಂದ ಕುಟ್ಕೋಬೇಕು. ನಿಮ್ಮ ಮನೇಲಿ ಕುಟಾಣಿ ಇಲ್ಲ ಅಂತ ಹೇಳಿದ್ರೆ ಮಿಕ್ಸಿಯಲ್ಲಿ ಅಥವಾ ಲೋಟಕ್ಕೆ ಒಂದು ಲಟಣಿ ತಗೊಂಡು ಕುಟ್ಬೋದು. ಚೆನ್ನಾಗಿ ಇದನ್ನ ಕುಟ್ಟಬೇಕು. 3/4% ಕುಟ್ಟಬೇಕಲ್ಲ,
ಸಣ್ಣ ಕುಟ್ಗೆಬೇಕು ಒಂದು ಸ್ವಲ್ಪ ನುಣ್ಣಗೆ.
ನುಣ್ಣಗೆ ಈ ಥರ ನಾವು ಕುಟ್ಕೋಬೇಕು. ಅವಾಗ ಸಕ್ಕರೆ ಪಾಕ ಘಮ ಘಮ ಅಂತತೆ. ಸಕ್ಕರೆ ಪಾಕ ಘಮ ಘಮ ಅನ್ನುತ್ತೆ, ಮತ್ತೆ ರವೆ ಉಂಡೆ ಸಖತ್ತಾಗಿ ಬರುತ್ತೆ. ಅದಕ್ಕೋಸ್ಕರ ಈಗ ಆಲ್ಮೋಸ್ಟ್ ಪುಡಿ ಆಗೇ ಹೋಯ್ತು. ನಾವ್ ಇದನ್ನ ತಗೊಂಡು ಸಕ್ಕರೆ ಪಾಕಕ್ಕೆ ಹಾಕೋದು. ಸಕ್ಕರೆ ಪಾಕನು ನೋಡ್ಬೋದು ಕುದೀತಾ ಇದೆ. ಸಕ್ಕರೆ ಪಾಕಕ್ಕೆ ಈಗ ನಾವು ಕುಟ್ಟಿದಂತ ಏಲಕ್ಕಿ ಮತ್ತೆ ಲವಂಗದ ಪುಡಿನ ಹಾಕೊಂಡು ಚೆನ್ನಾಗಿ ಈ ತರ ಕೈ ಆಡ್ಕೋಬೇಕು ಸ್ನೇಹಿತರೆ. ಸಕ್ಕರೆ ಇನ್ನು ಕರಗ್ಬೇಕು, ನೋಡ್ಬೋದು ನೀವು, ಇನ್ನು ಕರಗ್ತಾ ಇದೆ. ಕರಗ್ಬೇಕು, ಇನ್ನೂ ಸ್ವಲ್ಪ ಕರಗ್ಬೇಕು. ಚೆನ್ನಾಗಿ ಕರಗಿ ಒಂದೆಳೆ ಪಾಕ ಬರೋವರೆಗೂ ನಾವು ಕುಸ್ಬೇಕು ಸಕ್ಕರೆನ. ಏನಪ್ಪ ಕರ್ಗಾಗ್ಬಿಡ್ತು ಅನ್ಬೇಡಿ. ಇದು ಲವಂಗ ಮತ್ತೆ ಏಲಕ್ಕಿ ಪುಡಿ ಹಾಕಿದ್ಮೇಲೆ ಈ ತರ ಕಲರ್ ಚೇಂಜ್ ಆಯ್ತು. ಚೆನ್ನಾಗಿ ಕೈ ಆಡ್ಕೊಳ್ತಾ ಇರ್ಬೇಕು. ನೋಡಿ ಸಕ್ಕರೆ ಪಾಕ ಇನ್ನೇನು ತಯಾರಾಗಿ ಹೋಯ್ತು. ಒಂದೆಳೆ ಬಂತ, ಒಂದೆಳೆ ಪಾಕ ನೋಡಿ ಹೇಗ್ ಮಾಡೋದು ಅಂತ. ಈ ತರ ನೀರಿಗೆ ಒಂದ್ ಬೋಲಿ ನೀರ್ ಹಾಕ್ಯಂದು ಪಾಕ ಹಾಕ್ಯಂದು ಸಕ್ಕರೆ ಏನ್ ಕರಗತ್ತಲ್ಲ ಅದನ್ನ ಹಾಕ್ಯಂದ್ರೆ ಈ ತರ ದುಂಡಗ್ ಬರ್ಬೇಕಂತೆ ನೋಡಿ.
ಈ ಥರ ದುಂಡು ಬರ್ಬೇಕು.
ನೋಡ್ಬೋದು ಒಂದೆಳೆ ಪಾಕ ಬಂದಿದೆ. ಈಗ ನಾವು ಗ್ಯಾಸ್ ಸ್ಟವ್ನ ಆಫ್ ಮಾಡ್ಬೇಕು. ಉಂಡೆ ಕಟ್ಟಲು ತಯಾರು ಮಾಡೋಣ ಬನ್ನಿ. ನೋಡಿ ಈಗ ನಾವು ರವೆ ಉಂಡೆನ ಮಾಡಕ್ಕೆ ಪ್ರೋಸೆಸ್ಸಿಗೆ ಸ್ವಲ್ಪನೇ ರವೆ ಹಾಕ್ಯಂದು ಕೈ ಆಡ್ಬೇಕು.
ಸ್ವಲ್ಪ ಹಾಕ್ಯಂದು
ಈ ತರ ಹಾಕ್ಲಾ, ಹಿಂಗೆ ಹಾಕ್ಯಂತಾನೆ ಒಬ್ರು ಹಾಕ್ಬೇಕು, ಒಬ್ರು ಕೈ ಆಡ್ಬೇಕು.
ಹಿಂಗೆ ಹಾಕಕ್ಕ
ಇಲ್ಲ ಒಂದ್ ಕೈ ಹಾಕ್ಯಂದ್ ಒಂದ್ ಕೈಯ ಕೈ ಆಡ್ಬೇಕು.
ಚೆನ್ನಾಗಿ ಕೈ ಆಡ್ಬೇಕು, ಇಲ್ಲಾಂದ್ರೆ ತಳ ಹಿಡಿತತಿ. ಎಲ್ಲ ರವೆ ಮತ್ತೆ ಪಾಕು ಜೊತೆ ಸಟ್ಟಾಗೋವರೆಗೂ ಚೆನ್ನಾಗಿ ಕೈ ಆಡ್ಬೇಕು. ಐತಿ ಆನೈತಿ, ಹಾಕಿ ಹಾಕಿ ಬೇಗ ಬೇಗ ಹಾಕಿ ಚೆನ್ನಾಗಿ ನಾವು ಇದನ್ನು ಕೂಡ ಮಿಕ್ಸ್ ಮಾಡ್ಬೇಕು. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ. ರವೆಯನ್ನು ಕೂಡ್ಸುವಾಗ ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ಕೂಡಿಸ್ಬೇಕು. ನೋಡ್ಬೋದು, ರವೆ ಉಂಡೆ ಆಲ್ಮೋಸ್ಟ್ ಕಟ್ಟಕ್ಕೆ ತಯಾರಾಗೇ ಹೋಗ್ತಾ ಇದೆ. ಈಗ ನಾವು ಕೂಡ್ಸಾದ್ಮೇಲೆ ಕೊಬ್ಬರಿ ತುರಿನ ಹಾಕೊಳ್ಳೋಣ. ಒಂದು ಬೌಲಷ್ಟು ಕೊಬ್ಬರಿ ತುರಿ ಹಾಕೊಂಡು ಇದನ್ನ ಕೂಡ ನಾವು ಮಿಕ್ಸ್ ಮಾಡ್ಕೋಬೇಕು ಸ್ನೇಹಿತರೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಶಕ್ತಿ ಇರ್ಬೇಕು ಸ್ವಲ್ಪ ಜಾಸ್ತಿ ಕೈಯಾಡಕ್ಕೆ. ಊಟ ಮಾಡಾದ್ಮೇಲೆ ಉಂಡೆ ಕಟ್ರಿ, ಉಪವಾಸ ಇದ್ದು ಕಟ್ಟಬೇಡ್ರಿ, ಇಲ್ಲ ಉಂಡ್ಲಂಗೆ ಕಟ್ಟಬೇಡ್ರಿ. ಕೈಯಾಡಕ್ಕೆ ಶಕ್ತಿ ಜಾಸ್ತಿ ಬೇಕು ರವೆ ಉಂಡೆಗೆ. ಇದಾದಂಗೆನ ಉಂಡೆ ಕಟ್ಟಕ್ಕೆ. ಈಗ ಗ್ಯಾಸ್ ಸ್ಟವ್ ಆಫ್ ಮಾಡಿ ಉಂಡೆ ಕಟ್ಟೋಣ ಬನ್ನಿ. ಬೆಂಕಿ ಥರ ಇದೆ. ನಾವೇನು ಮಾಡ್ಬೇಕು ಅಂದರೆ ಬೆಳಗಡ್ಲೆ ಪುಡಿ, ಹುರಿಗಡ್ಲೆ ಪುಡಿನ ಹಾಕ್ಯಂದು ಚೆನ್ನಾಗಿ ನಾವು ಕಟ್ಟಕ್ಕೆ ಶುರು ಮಾಡ್ಬೇಕು ಸ್ನೇಹಿತರೆ. ಉಂಡುಂಡೆ ಥರ ಈ ಥರ ಭಯಂಕರ ಸುಡ್ತಿರ್ತತಿ. ನಾನು ಹೇಳಿದಂಗೆ ಭಾಳ ಸುಡ್ತತಿ, ಬೇಗ ಬೇಗ ಕಟ್ಬೇಕು, ಕೈ ಸುಡ್ತತಿ. ಸೊ ನಾವೀಗ ಪುಡಿನ ಹಿಂಗೆ ಕೈ ಸವರ್ಕೊಂಡು ಸವರ್ಕೊಂಡು ಉಂಡೆನ ಕಟ್ಬೇಕು. ನಾವು ಉಂಡೆ ಕಟ್ಬೇಕು.
ಈ ತರ ನಾವು ಉಂಡೆಯನ್ನ ಕಟ್ಟಬೇಕು ಸ್ನೇಹಿತರೆ. ನೋಡ್ಬೋದು, ಬಿಸಿ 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 ಭಯಂಕರ ಕೈ ಸುಡ್ತಾ ಇರುತ್ತೆ.
ಅಮ್ಮ ಬಿಸಿ ಇದೆ, ಭಯಂಕರ ಬಿಸಿ ಇದೆ. ಹಿಟ್ಟು ಹಚ್ಕೊಂಡು ಹಚ್ಕೊಂಡು ನಾವು ಈ ಥರ ದುಂಡು ಕಟ್ಬೇಕು. ಭಯಂಕರ ಸುಡ್ತದ ಕೈ.
ಬಿಸಿ ಬಿಸಿ ರವೆ ಉಂಡೆ ತಿನ್ನಲು ರೆಡಿ ಆಗೇ ಹೋಯ್ತು ಸ್ನೇಹಿತರೆ. ಸಿಕ್ಕಾಪಟ್ಟೆ ಬಿಸಿ ಇರುತ್ತೆ, ಕೈ ಮಾತ್ರ ಸಿಕ್ಕಾಪಟ್ಟೆ ಸುಡುತ್ತೆ. ಬೇಗ ಬೇಗ ಮಾಡ್ಬೇಕು. ಬಟ್ ಸಖತ್ತಾಗಿ ಟೇಸ್ಟಿಯಾಗಿ ಎಮ್ಮೆಯಾಗಿ ಬಂದಿದೆ ರವೆ ಉಂಡೆ. ನೀವು ಕೂಡ ಮನೇಲೆ ಟ್ರೈ ಮಾಡಿ ಈ ರೆಸಿಪಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಕೀಪ್ ವಾಚಿಂಗ್. ಮತ್ತೆ ಮುಂದೆ ಮತ್ತೊಂದು ರೆಸಿಪಿ ಒಂದಿಗೆ ಸಿಗುತ್ತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಧನ್ಯವಾದಗಳು.